ಧರ್ಮಸ್ಥಳ ಸಂಘದ ಸಾಲ ತೊಗೊಂಡಿರಿ ಸರ್.
ಹ್ಞೂ.
ಅವರು ಮಾಹಿತಿನ ಸರಿಯಾಗಿ ಕೊಡ್ತಾ ಇಲ್ಲ ನೋಡಿರಿ ಸರ.
ಯಾವುದು?
ಕೇಳಿದ್ರಂದ್ರೆ ಧರ್ಮ ಧರ್ಮಸ್ಥಳ ಗುಂಪಿಂದ ರೀ.
ಹಾಂ, ಏನು ಕೊಡ್ತಾ ಇಲ್ಲ?
ಮಾಹಿತಿ ಏನಂತಂದ್ರೆ ನಮ್ಮದು ಹನ್ನೆರಡು ನೂರ ತೊಂಬತ್ನಾಲ್ಕು ರೂಪಾಯಿ ಕಂತು ಐತ್ರಿ.
ಹ್ಞೂ ಹ್ಞೂ
ಹದಿಮೂರು ನೂರ ಇಪ್ಪತ್ತು ರೂಪಾಯಿ ತುಂಬಿಸಂತಾರೆ ಅವರು.
ಹ್ಞೂ
ನಮ್ಮದು ಮಿನಿ ಸ್ಟೇಟ್ಮೆಂಟ್ ತೆಗಿಸ್ಕೊಡು ಅಂತಂದ್ರೆ ತೆಗಿಸ್ಕೊಟ್ಟಾರೆ ಈ ಸಂಘದ ವತಿಯಿಂದ ರೀ.
ಹ್ಞೂ
ಬ್ಯಾಂಕಿಂದ ಬಂದಿಲ್ಲ ರೀ. ಅದ್ರಾಗ ಹನ್ನೆರಡು ನೂರ ತೊಂಬತ್ನಾಲ್ಕು ಐತ್ರಿ.
ಹ್ಞೂ
ನಮ್ಮದು ಹದಿಮೂರು ನೂರ ಇಪ್ಪತ್ತು ರೂಪಾಯಿ ಕಂತು ಬುಕ್ದಾಗ ಹಚ್ಕೊಂತ ಒಮ್ಮೊಮ್ಮೆ ಹದಿನೈದು ನೂರು ಕಟ್ಟಿದ್ದು ಅದ್ರಾಗ ಎರಡು ನೂರು ಮುನ್ನೂರು ರೂಪಾಯಿ ಹೆಚ್ಚಿಗೆ ಸಾಲಕ್ಕೆ ಹೋಗುತ್ತೆ ಅಂತಿದ್ರು ರೀ.
ಹ್ಞೂ
ಅದು ಏನು ಇದನ್ನ ಮಿನಿ ಸ್ಟೇಟ್ಮೆಂಟ್ನ್ಯಾಗ ಏನು ತೋರ್ಸವಲ್ರಿ ಸರ್ ಅದು.
ಎಲ್ಲಿ ಬ್ಯಾಂಕಲ್ಲಿ?
ಅಲ್ರಿ ಸರ, ಇವಾಗ ಇವರು ಸಂಘದ ವತಿ ಬ್ಯಾಂಕಿಂದ ಏನೋ ಕೊಡ್ದಾ ಇಲ್ರಿ, ನೀವು ಕೇಳಬೇಡ್ರಿ ಮತ್ತು ಹೊಳ್ಳಿ ನೀವು ಸಾಲ ತೊಗೊಳೋ ಮುಂದೆ ಏನಾರ ಫಸ್ಟ್ ಎನ್ಕ್ವೈರಿ ಮಾಡಿದ್ರ ನೀವು?
ವಿಡಿಯೋ ಮಾಡ್ಕೊಳ್ಳಿ ಇದನ್ನ.
ಇಲ್ಲ, ಸಾಲ ಬೇಕಿತ್ತು ಸಾಲ ತೊಗೊಂಡ್ರಿ.
ಆಯ್ತು, ಗೊತ್ತಿಲ್ಲ ನಮಗೆ, ನಮ್ಗೆ ಗೊತ್ತಿಲ್ಲ ನೀವು ಮೋಸಗಾರರು ಅಂತ ಗೊತ್ತಿಲ್ಲ. ಈಗ ಮೋಸ ಇದೆ ಅಂತ ಗೊತ್ತಾಯ್ತಲ್ಲ, ಅವಾಗಲೇ ಕೇಳಬೇಕು ಅಂತಿಲ್ಲ, ಯಾವಾಗ ಬೇಕಾದ್ರೂ ಕೇಳ್ಬೋದಲ್ಲ.
ಇಲ್ಲೇ ಸರ, ನಮಗೇನು ಗೊತ್ತಿದ್ದಿಲ್ಲ ರೀ. ನಿಮ್ಮ news ನಿಮ್ಮ news ನೋಡ್ತಾ ನೋಡ್ತಾ ನಾನು ನಮ್ಮದೆಲ್ಲ ಎನ್ಕ್ವೈರಿ ಬುಕ್ಕ ಬುಕ್ ಹಾಕ ಮತ್ತೆ ಹೊಳ್ಳಿ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಕ್ಕೂ ಟ್ಯಾಲಿ ಮಾಡಿದ್ರು ಅಂತಂದ್ರೆ ಇಪ್ಪತ್ತಾರು ರೂಪಾಯಿ ಇದು ಒಂದೇ ಫರಕ್ ಬರುತ್ತೆ ರೀ.
ಹ್ಞೂ ಹ್ಞೂ
ಮತ್ತು ಹೊಳ್ಳಿ ನಾವು ವಾರ ವಾರ ಏನು ಹೆಚ್ಚಿಗೆ ಅಮೌಂಟ್ ಕಟ್ಟಿದ್ರೆ ನಮ್ಮ ಸಾಲದಾಗ ಕಟ್ ಆಗತ್ತೆ ಬಿಡು ಅಂತ ಹೇಳ್ತೀವಲ್ಲ ರೀ, ಅದು ಏನು ಕಟ್ ಆಗೋದೇ ಇಲ್ಲ ಸರ್.
ಹ್ಞೂ ಹ್ಞೂ
ಅದು ಏನು ಅದನ್ನ ಏನು ನಮ್ಗೆ ತೋರ್ಸೋದೇ ಇಲ್ಲ ಅವರು.
ಹ್ಞೂ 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 ಹ್ಞೂ
ಕೇಳಿದ್ರೆ ಅಂತಂದ್ರೆ ಈ ಥರ ಹೇಳ್ತಾರೆ ಸರ್ ಅವರು.
ಮುಂದೆ ದರೋಡೆಕೋರರು ಅವರು, ಸುಲಿಗೆಕೋರರು.
ಹಾಂ, ಮತ್ತು ಹೊಳ್ಳಿ ಇವಾಗ ಇವತ್ತು ಉಸ್ಲಿಗೆ ಬರ್ತೀನಿ ಅಂತ ಹೇಳ್ಯಾರ ಸರ, ಬರ್ರಿ ಅಂತಂದ್ರಿ ನಾನು.
ಕಟ್ಬೇಡಿ ನಿಮಗೆ ಪ್ರತಿ.
ಹಾಂ, ಇವತ್ತು ಬರ್ತೀನಿ ಅಂದಾರೆ ರೀ.
ಹ್ಞೂ
ನಮ್ಗೆ ಡಾಕ್ಯುಮೆಂಟ್ಸ್ ಕೊಡಿರಿ ಮೇಡಮರ, ನೀವು ನಮ್ಗೆ ಏನು ನಮ್ಗೆ ಕಟ್ಟೋ ಅಮೌಂಟ್ ಐತಲ್ಲ ಹನ್ನೆರಡು ನೂರ ತೊಂಬತ್ನಾಲ್ಕು ರೂಪಾಯಿ ಅಷ್ಟೇ ಕಟ್ತೀವಿ.
ಹಾಂ
ಮತ್ತು ಹೊಳ್ಳಿ ಇನ್ನೂ ಉಳ್ದಿನ ನಾವು ಎಷ್ಟು ಹೆಚ್ಚಿಗೆ ಕಟ್ಟಿವಲ್ಲ ಅದನ್ನೆಲ್ಲ ಒಂದು ಲೇಖಿ ಕೊಡಿರಿ ನಮ್ಗೆ, ನೀವು ಕಂತು ತೊಗೊಂಡು ಹೋಗ್ರಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನಾವು ಬರ್ತೀನಪ್ಪ ಬರ್ತೀನಿ, ಬಂದು ಮಾತಾಡ್ತೀನಿ ರೀ ನಿಮ್ಮ ಸಂಘದ ಒಂದ ನಿಮ್ದು ಒಂದೇ ಮಾತಾಡ್ಬೇಕಾ ನಿಮ್ಮ ಸಂಘದ್ದು ಕೇಳಾಕತ್ತಿ ಅಂತಂದ್ರೆ ನಂದು ಅಷ್ಟೇ ಹೇಳ್ರಿ, ನೀವು ಸಂಘದ ನೀವು ಕೊಟ್ಟ ಬಿಡಿರಿ, ನಂದು ಅಷ್ಟೇ ಹೇಳಿ ಹೋಗ್ರಿ ಮೇಡಮ್, ಉಳ್ಕೆದಾರ್ದು.
ಹ್ಞೂ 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 ನಿಮ್ಮೊಬ್ಬರದ್ದು ಹೇಳಿ, ಸಂಘದವ್ರು ಬೇಕಾದ್ರೆ ಅವ್ರು ಕೇಳ್ಕೊಳ್ಳಿ, ಅವ್ರು ಬೇಕಾದ್ರೆ ಅವ್ರು ಕೇಳ್ಕೊಳ್ಳಿ.
ಹ್ಞೂ ರೀ, ಅವ್ರು ಬೇಕಾದ್ರೆ ಅವ್ರು ಕೇಳ್ಕೊಂತಾರೆ ರೀ.
ಹ್ಞೂ ಹ್ಞೂ
ನಮ್ದು ಒಂದು ನಮ್ಗೆ ಡಾಕ್ಯುಮೆಂಟ್ ಸರಿಯಾಗಿ ಕೊಡಿರಿ, ನಮ್ಮ ಕಂತು ತೊಗೊಂಡು ಹೋಗ್ರಿ ಅಂತ ಹೇಳಿ ಮೂರು ಕಂತು ಆತು ರೀ ನಾವು ಡ್ಯೂ ಮಾಡಿ ಈಗ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕಂತು ನಿಮ್ಮದು ಎಷ್ಟು ಐತಿ ನಾವೆಲ್ಲ ತೆಗೆದಿಟ್ಟಿವಿ ರೀ, ನಮಗೆ ಮಾಹಿತಿ ಕೊಡಿರಿ, ನಿಮ್ಮ ಕಂತು ತೊಗೊಂಡು ಹೋಗ್ರಿ.
ಹ್ಞೂ ಹ್ಞೂ
ಆ ಬ್ಯಾಂಕಿನಿಂದ ಡಾಕ್ಯುಮೆಂಟ್ಸ್ ಕೊಡೋಕ್ಕಾಗಲ್ಲ ಸರ್ ಅವ್ರಿಗೆ?
ಯಾಕೆ ಕೊಡಲ್ಲ ಅಂತಂದರೆ? ಕೊಡಲ್ಲ ಅಂತ ರೈಟಿಂಗಲ್ಲಿ ಕೊಡಕ್ಕೆ ಹೇಳಿ ಅವ್ರಿಗೆ.
ಆ ಕೊಡಲ್ಲ ಅಂತಾರೆ ರೀ ಅವರು.
ಅದನ್ನ ರೈಟಿಂಗಲ್ಲಿ ಕೊಡಕ್ಕೆ ಹೇಳಿ.
ಹ್ಞೂ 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 ಸರ.
ರೈಟಿಂಗಲ್ಲಿ ಕೊಡಲಿ ಅವರು. ಅವ್ರು ಕೊಡಲ್ಲ ಅಂತಂದ್ರೆ ಕೋರ್ಟ್ಗೆ ಹೋಗ್ಬೋದಲ್ಲ.
ಹ್ಞೂ ಹಾಂ ಹೌದು ರೀ ಸರ್.
ಯಾಕೆ ಹೇಳಿ ನಿಮ್ಗೆ ಯಾರಿಗೂ ಯಾವುದೇ ರೀತಿ ದಾಖಲೆಗಳು ಕೊಡಲ್ಲ ಅವರು, ಗೊತ್ತಾ? ನೀವು ಕೋರ್ಟ್ಗೆ ಹೋಗ್ಬಿಡ್ತೀರಾ ಅಂತ ಮೊದಲಿಂದನೇ ಇಲ್ಲಿಗೆಲ್ಲ ಮಾಡ್ಕೊ ಬಂದಿದ್ದಾರೆ.
ಹಾಂ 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 ಮತ್ತು ಹೊಳ್ಳಿ ಇನ್ನೊಂದು ಏನು ಹೇಳಿದ್ರು?
ಈಗ ಬಡ ಜನಗಳಿಗೆ ದೇವರು ಅಂತ ಅನ್ಕೊಂಡ್ ಬಂದ್ರು, ಈಗ ಬಡ ಜನಗಳಿಗೆಲ್ಲ ಗೊತ್ತಾಗ್ಬಿಟ್ಟಿದೆ ಇದೇನು ಅಂತ, ಹಲ್ಕಟ್ ಕೆಲಸ ಅಂತ.
ಹಾಂ ಹೌದು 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 ಅಲ್ರಿ, ಒಬ್ಬನಿಂದ ನಮ್ಮದು ಹತ್ತು ತಿಂಗ್ಳು ಆತು ರೀ ಸರ್, ಎರಡು ಲಕ್ಷ ರೂಪಾಯಿ ಲೋನ್ ತೊಗೊಂಡಿನಿ ರೀ ನಾನು.
ಹ್ಞೂ
ಐವತ್ತೆರಡು ಸಾವಿರ ರೂಪಾಯಿ ಕಟ್ಟೀನಿ.
ಹ್ಞೂ
ನಂದು ಅವ್ರ ಪ್ರಕಾರ ಐವತ್ತೆರಡು ಸಾವಿರ ರೂಪಾಯಿ ಆಗೈತೆ ರೀ ನಂದು. ಹನ್ನೆರಡು ನೂರ ತೊಂಬತ್ನಾಲ್ಕು ಹಂಗೆ ಹಿಡಿದ್ರೂ ನಾ ಕಟ್ಟಿದ್ದು ಜಾಸ್ತಿನೇ ಕಟ್ಟೀನಿ ರೀ ಅಮೌಂಟು.
ಹ್ಞೂ.
ನಂದು ಅಸಲು ಮೂವತ್ತೊಂದು ಸಾವಿರ ರೂಪಾಯಿ ಅಷ್ಟೇ ಕಟ್ಟಾಗೈತೆ ರೀ ಎರಡು ಲಕ್ಷ ರೂಪಾಯಿದಾಗ.
ಹ್ಞೂ ಮತ್ತು ಬಾಕಿದೆಲ್ಲ ಏನು ಏನಾಯಿತು?
ಬಾಕಿದೆಲ್ಲ ಬರೀ ಬಡ್ಡಿಗೆ ಹೋಯ್ತು, ನೀವು ಡ್ಯೂ ಮಾಡಿದ್ದಕ್ಕೆ ಹೋಯ್ತು, ಇದಕ್ಕೆ ಹೋಯ್ತು ಅಂತ ಬರೀ ಇದನ್ನ ಹೇಳ್ತಾರೆ. ಅದ ಈ ಹೆಂಗೆ ಕಟ್ಟಾಯ್ತು ಏನಿಲ್ಲ, ಅದು ಒಂದು ಬರ್ದು ಕೊಡಿರಿ ನಮ್ಗೆ, ಅದು ಒಂದು ಕಂಪ್ಯೂಟ್ರ್ನಾಗ ಸಿಸ್ಟಮ್ನಾಗ ಕೊಡ್ತೀರಿ ನೀವು, ಅದನ್ನ ಕೊಡಿರಿ ಮೇಡಮ್ ಅಂತಂದ್ರೆ ಏ ಅದನ್ನೆಲ್ಲ ಕೊಡೋಕ್ಕಾಗಲ್ಲ, ಮೊದಲ ಕೇಳ್ಬೇಕಿತ್ತು ನೀವು ಸಾಲ ತೊಗೊಂಡು ಮುಂದೆ ಅಂತ ಹೇಳ್ತಾರೆ ನಮ್ಗೆ.
ಆಯ್ತಪ್ಪ, ಆಯ್ತು, ಹೋಗಿ ಕೋರ್ಟ್ಗೆ ಹೋಗಿ ನೋಡ್ಕೋಗು ಅಂತಾನೆ. ನನ್ಗೆ ಗೊತ್ತಿಲ್ಲ ಹಿಂಗೆ ಮೋಸ ಮಾಡ್ತಿದ್ಯಾ, ಕೋರ್ಟ್ ನಾನು ಮೋಸ ಮಾಡಿದ್ರೆ ಕೋರ್ಟ್ ಕರ್ಕೊಂಡು ನಡ್ ಕರ್ಕೊಂಡು ನಡಿ ಕೋರ್ಟ್ಗೆ ಅಂತಾನೆ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ ರೀ. ನಾನು ಲಾಸ್ಟ್ ಏನು ಹೇಳಿದ್ರಿ ಗೊತ್ತೇನು ರೀ ಸರ್?
ನೀವು ಅದನ್ನೇ ಬರ್ಕೊಡಿ ಅಂತಾನೆ. ಅವರು ಕೊಡೋಕ್ಕಾಗಲ್ಲ ಅಂದರೆ ನೀ ಕೊಡೋಕ್ಕಾಗಲ್ಲ ಅಂತ ಬರ್ಕೊಡು ಅಂತಾನೆ ಅಷ್ಟೇ.
ಹಾಂ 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 ಸರ್, ಹ್ಞೂ ರೀ.
ರೈಟಿಂಗಲ್ಲಿ ಕೊಡಕ್ಕೆ ಹೇಳಿ ಎಲ್ಲನೂ.
ಹಾಂ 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 ಸರ್.
ಅವಾಗ ಬಡವರು ಕೂಡ ಕೋರ್ಟ್ಗೆ ಹೋಗ್ಬೋದು ನ್ಯಾಯ ತಗೊಳಕ್ಕೆ.
ಅಲ್ರಿ, ಒಬ್ಬನಿಂದ ಹತ್ತು ತಿಂಗಳದಾಗ ನನ್ಗೆ ಒಂದು ಸಂಘದಾಗ ಹತ್ತು ಮಂದಿ ಇದೀವಿ ನಾವು. ನಂದು ಒಬ್ಬಂದ ರೀ ಇವು ಐದರಿಂದ ಆರು ಸಾವಿರ ರೂಪಾಯಿ ಬಡ್ಡಿ ಡಿಫ್ರೆನ್ಸ್ ಬರ್ತಾ, ಬಡ್ಡಿನ ಡಿಫ್ರೆನ್ಸ್ ಬರ್ತಾ.
ಹ್ಞೂ
ಮತ್ತು ಹೊಳ್ಳಿ ನಾವೇನು ಹೆಚ್ಚುವರಿ ಅಮೌಂಟ್ ಕಟ್ತೀವಲ್ಲ ರೀ, ನಮ್ಮ ಸಾಲಕ್ಕೆ ಅಸಲ್ನಾಗ ಕಟ್ಟಾಗತ್ತೆ ಬಿಡು ಅಂತೀವಲ್ಲ ರೀ, ಅದನ್ನ ಏನು ಬೇಕಿ ರೂಪದಾಗ ನಮ್ಗೆ ಏನು ತೋರ್ಸೋದನೇ ಇಲ್ಲ ರೀ ಅವರು.
ಹ್ಞೂ ಹೆಚ್ಚುವರಿ ನಿಮ್ಮ ನಿಮ್ಗೆ ಅದು ಅದು ಬರ್ಕೊಳ್ಳೋದು ಇಲ್ಲ ಅವರು, ಅವರವರೇ ನಿಮ್ಗೆ ಕೊಡ್ತಾರೆ.
ಹಾಂ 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 ಹಾಂ. ಮತ್ತು ಹೊಳ್ಳಿ ಇನ್ನೊಂದು ಇವು ನಮ್ಕಿಂತ ನಿಮಗೆಲ್ಲ ಮಾಹಿತಿ ಗೊತ್ತೈತಲ್ಲ ಸರ, ಈಗ ಇವರು ನಮ್ಮ ಅಮೌಂಟ್ ತೊಗೊಂಡು ಹೋಗ್ತಾರಲ್ಲ ರೀ, ಇವತ್ತು ವಾ ಇವತ್ತು ಕಟ್ಟಿದ್ವಲ್ಲ ರೀ, ಐದು ಗಂಟೆಗೆ ಅಥವಾ ಆರು ಗಂಟೆಗೆ ನಮ್ಗೆ ಕರೆಕ್ಟ್ ಮೆಸೇಜ್ ಬರ್ಬೇಕು, ಅಥವಾ ಇವ್ರು ಒಂದು ಮೊಳ ಮರುದಿನ ನಮ್ಗೆ ಒಂದು ಲಿಸ್ಟ್ ಹಚ್ಬೇಕು ರೀ.
ಹ್ಞೂ ಹ್ಞೂ
ಇವರು ಹಚ್ಚೋದಲ್ಲ ರೀ, ತಿಂಗಳಿಗೊಮ್ಮೆ ಹಚ್ತಾರೆ ರೀ.
ಹ್ಞೂ
ಅವ್ರು ಹಚ್ಚಿದ್ದ ಫೈನಲ್.
ಹ್ಞೂ ಅಷ್ಟೇ.
ಅದ್ರಾಗ ಬುಕ್ದಾಗ ಏನೈತೆ ಬುಕ್ದಾಗ ನೋಡ್ಕೊರಿ, ಬುಕ್ದಾಗ ನೋಡ್ಕೊರಿ, ಬರೀ ಅದು ಇದನ್ನ ಅಷ್ಟೇ ಹೇಳ್ತಾರೆ ಅವರು.
ಅವೆಲ್ಲ ಬೇಡ ನೋಡಿ, ನನ್ನ ಅಕೌಂಟ್ ಅದು, ನೀವಲ್ವ ಮಾಡಿರೋದು ಅದನ್ನ ದುಡ್ಡು ಕೊಟ್ಟು.
ಹಾಂ ಹ್ಞೂ ರೀ. ಹ್ಞೂ ಹೌದು ರೀ.
ನಿಮ್ಮ ಅಕೌಂಟು ನೀವೇ ನೋಡೋಕ್ಕಾಗಲ್ಲ ಅಂದಮೇಲೆ ಯಾವ ಸೀಮೆ ಹಲ್ಕಟ್ ಧರ್ಮಸ್ಥಳ ಸಂಘ ಇದು?
ಹ್ಞೂ
ನಿಮ್ಮ ಅಕೌಂಟ್ನ ನೀವೇ ಟಚ್ ಮಾಡೋಕ್ಕಾಗಲ್ಲ.
ಹೌದು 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 ಸರ್. ಇದು ನೂರಕ್ಕೆ ನೂರು ಸತ್ಯ ಸರ. ಇದನ್ನ ಯಾರೂ ಕೇಳಕ್ಕೆ ತಯಾರಿಲ್ಲ. ಕೇಳಿದ್ರು ಅಂದ್ರೂ ಒಂದು ಐದಾರು ಮಂದಿ ಅವ್ರು ಇವ್ರು ದೊಡ್ಡ ದೊಡ್ಡ ಕರ್ಸ್ಕಾಟ ಹಂಗೆ ಹೇಳಿ ಹಿಂಗೆ ಹೇಳಿ ಈಗ ಎರಡು ಮೂರು ಸಲ ಆತ್ರಿ ಸರ್ ನಾವು ಕಂತು ಕಟ್ಲಾರ್ದಕ್ಕೆ.
ಅದೇ ನೋಡಿ, ದೇವ ದೇವತಾ ಮನುಷ್ಯ, ದೇವರಂತ ಮನುಷ್ಯ ಅಂತ ಜನ ಎಲ್ಲ ನಂಬಿದ್ರು. ಈಗ ಜನಗಳಿಗೆ ಗೊತ್ತಾಗ್ತಿದೆ, ಪಾಪ ಬಡವ್ರಿಗೆ ಗೊತ್ತಾಗ್ತಿದೆ.
ಹೌದು ರೀ ಸರ್.
ಹಾಗಾಗಿ ಇಂಥ ಊರಲ್ಲಿರೋ ಇಂಥವನ್ನ ದೊಡ್ಡ ಮನುಷ್ಯರನ್ನ ಸಣ್ಣ ಮನುಷ್ಯರುಗಳನ್ನ ಚೂ ಬಿಟ್ಬಿಟ್ಟು ನಿಮ್ಮಂಥವ್ರನ್ನ ಮಟ್ಟ ಹಾಕಕ್ ನೋಡ್ತಿದಾರೆ ಅಷ್ಟೇ.
ಹೌದು ಹೌದು ಹೌದು.
ಈಗ ಗೊತ್ತಾಯ್ತಲ್ಲ ನಡೆದಾಡುವ ದೇವ್ರ ಕಥೆ ಏನು ಅಂತ.
ಹಾಂ ಹಾಂ ಅವು ಅವರು ಬರ್ಲಿ ಇಲ್ಲೇ ಲೋ ಅವ್ರು ಹೆಂಗೆ ಐಡಿಯಾ ಮಾಡಕತ್ತಾರ ಅಂದ್ರೆ ಸರ್, ಈಗ ತಾವು ಮ್ಯಾಲಿಂದ ಬರೋಕೆ ಆಗಲ್ಲಲ್ಲ ರೀ, ಇಲ್ಲೇ ಲೋಕಲ್ದಾರ ಅವ್ರ ಮಾತು ಕೇಳ್ತಾರೆ ಅಂತೇಳಿ ಇಲ್ಲಿ ಅರ್ಗಿಂದ ತಬಾಕ್ ಮಾಡಿಸ್ತಾರೆ ರೀ ನಮ್ಗೆ ಸಾಲ ಕಟ್ಟೋರಿಗೆ.
ಹ್ಮ್ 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 ಅವ್ರಿಗೆ ಹೇಳಿ, ನಿಮ್ಮ ಯಜಮಾನ್ರು ಬರ್ತಾರಲ್ಲ ಯಾರು ಊರವರು ದೊಡ್ಡವರು ಅಂತ ಅನ್ಸ್ಕೊಂಡು,
ಈಗ ಮ್ಯಾಲಿಂತ್ರ ಬಂದವ್ರಿಗೆ. ಹ್ಞೂ ರೀ ಮೇಡಮ್. ಹ್ಞೂ ಸರ್.
ಅವ್ರಿಗೆ ಹೇಳಿ ನಾನು ಇದನ್ನ ಕೇಳಿದ್ನಿ, ನೀವೇ ದಯವಿಟ್ಟು ಇಸ್ಕೊಂಡು ಕೊಟ್ಬಿಡಿ, ನಿಮ್ಮ ಕೈಗೆ ಕೊಟ್ಬಿಡ್ತೀನಿ, ಪ್ರತಿ ವಾರ ನಿಮ್ಮ ಕೈಗೆ ಕೊಟ್ಬಿಡ್ತೀನಿ
ಹಾಂ, ಅದು ಅದನ್ನು ಹೇಳ ಹೇಳ್ಬೇಕಂತ ಅದಕ್ಕೆ ನಿಮ್ದೊಂದು ನೋಡಿ ನೋಡಿ ನನಗೆ ಗೊ ಇದು ಇತ್ತಲ್ಲ ರೀ, ಅದ್ರಾಗ ನಂಬರ್ ಒಂದು ಹಾಕಿದ್ರಲ್ಲ ರೀ.
ಅವ್ರಿಗೆ ಹೇಳಿ. ಏನಿಲ್ಲ, ಈಗ ಪ್ರಶ್ನೆ ಮಾಡೋಷ್ಟು ಧೈರ್ಯವಂತರಾದ್ರಿ ಅಲ್ವಾ, ಆರಂಭ ಆಯ್ತಲ್ವಾ, ಒಬ್ಬರ ಒಬ್ಬರ ಜನ ಬದಲಾಗ್ತಾರೆ, ಬದಲಾಗ್ಲಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಅವ್ರಿಗೆ ಎಲ್ಲಿ ಅದು ಸರಿ ಇದೆ ಅನ್ಸುತ್ತೆ ಅವ್ರು ಸುಮ್ಮನೆ ಇರ್ತಾರೆ, ಎಲ್ಲಿ ಮೋಸ ಆಗಿದೆಯೋ ಅವ್ರು ಪ್ರಶ್ನೆ ಮಾಡ್ಕೊತಾರೆ ಅಷ್ಟೇನೆ.
ಹ್ಞೂ ಹ್ಞೂ ಹೌದು ಹೌದು.
ಏನಿದೆ.
ಹಾಂ, ನನಗೆ ನಿಂದು ಒಬ್ಬಂದು ಬೇಕಾ ಎಲ್ಲರದ್ದು ಬೇಕಂತಂದ್ರೆ ನನಗೆ ನಂದು ಒಬ್ಬಂದು ಅಷ್ಟೇ ಕೊಡಿರಿ ನೀವು ಉಳ್ಕೆದು ಅವ್ರು ಕಟ್ಟಲಿ ಬಿಡಲಿ, ಅವರು ಬಲ ನೀವು ಬಲ, ನನ್ನ ಅಮೌಂಟ್ ನನಗೆ ಲಾಸ್ ಆಗೈತಿ.
ಹ್ಮ್ ಬ್ಯಾಂಕ್ ಸ್ಟೇಟ್ಮೆಂಟಲ್ಲಿ ಒಬ್ಬಂದೇ ಏನು ಇರಲ್ಲ ಅಲ್ಲಿ, ಎಲ್ಲ ಇಡೀ ಬ್ಯಾಂಕ್ ಸ್ಟೇಟ್ಮೆಂಟಲ್ಲಿ ಇಡೀ ಸಂಘದ ಇರುತ್ತೆ, ಒಬ್ಬಂದು ಹೆಂಗ್ ಕೊಡ್ತಾರೆ ಅಲ್ಲಿ?
ಹ್ಞೂ ಹಾಂ ಹಾಂ.
ಹಾಂ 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 ಸರ್.
ನಿಮ್ಮ ಒಬ್ಬನೇದು ಇನ್ಶೂರೆನ್ಸ್ ಕೊಡ್ತಾರೆ, ಇನ್ಶೂರೆನ್ಸ್ ಎಲ್ಲಿದೆ, ಪಿ ಆರ್ ಕೆದಲ್ಲಿದೆ, ಉಳಿತಾಯ ದುಡ್ಡು ಎಲ್ಲಿದೆ, ಅದಕ್ಕೆ ಬಡ್ಡಿ ಸಮೇತ ಎಷ್ಟು ಕೊಡ್ತೀರಾ ನಂಗೆ ರೈಟಿಂಗಲ್ಲಿ ಕೊಡೋಕೆ ಹೇಳಿ ಅವ್ರಿಗೆ.
ಹ್ಞೂ ರೀ. ಹಾಂ ಹಾಂ ಹ್ಞೂ ಹಾಂ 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 ಹಾಂ
ಬಾಯಿ ಮಾತಲ್ಲಿ ಯಾವುದು ಬೇಡ, ರೈಟಿಂಗಲ್ಲೇ ಮಾತಾಡೋಣ. ಯಾಕೆ ಜಗಳ ಆಡಬೇಕು ಸುಮ್ಮನೆ?
ಉಳಿತಾಯ ನಾವು ಏನು ಕಟ್ತೀವಲ್ಲ ಅದಕ್ಕೆ ನಮ್ಗೆ ಎಷ್ಟು ಬಡ್ಡಿ ಹಾಕಿ ಕೊಡ್ತೀರಿ? ನಾವು ಆಲೆ ಈಗ ಐದಾರು ವರ್ಷ ಆತು ರೀ ಕಟ್ಕೊತ ಬಂದು ರೀ.
ಯಾವಾಗ ಕೊಡ್ತೀರಿ, ಯಾವಾಗ ಕೊಡ್ತೀರಾ, ಅದ್ರ ಕಂಡೀಷನ್ ಏನು, ಯಾವಾಗ ಮುಗಿಯುತ್ತೆ, ಮುಗಿದ್ಮೇಲೆ ಹೆಂಗೆ ಕೊಡ್ತೀರಾ, ಆ ದುಡ್ಡು ಇವಾಗ ಎಲ್ಲಿದೆ, ಎಷ್ಟು ಪರ್ಸೆಂಟ್ ಬಡ್ಡಿ ಹಾಕಿ ಕೊಡ್ತೀರಾ, ಇಲ್ಲ ರೈಟಿಂಗಲ್ಲಿ ಕೊಡೋಕೆ ಹೇಳಿ ಅಷ್ಟೇ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ
ಯಾವತ್ತು ಕಾನೂನು ಮುಖಾಂತರನೇ ಹೋಗ್ಬೇಕಲ್ವಾ?
ಹಾಂ ಹಾಂ ಬರ್ದು ಒಂದು ಸಿಕ್ಕ ಸೀಲ್ ಹಾಕಿ ಕಾಟ ಕೊಡು ಅಂತ ಹೇಳ್ಬೇಕೇನು ರೀ ಅವ್ರಿಗೆ?
ಕೊಡಿ. ವೀರೇಂದ್ರ ಹೆಗ್ಗಡೆ ಅವ್ರು ಸೈನ್ ಇರ್ಬೇಕಲ್ಲಿ.
ಹ್ಞೂ ರೀ. ಹ್ಞೂ ಹ್ಞೂ ಸರ್.
ಅವ್ರದ್ದೇ ತಾನೇ ಸಂಘ, ಅವ್ರ ಸಂಘ ಅಲ್ವಾ ಅದು, ಅವ್ರ ಸೈನ್ ಇರಬೇಕು ವೀರೇಂದ್ರ ಹೆಗ್ಗಡೆ ಅವ್ರದ್ದು.
ಹೌದು
ಅವ್ರು ಪ್ರಾಮಿಸ್ ಮಾಡ್ದಂಗೆ ನಾನು ಕೊಡ್ತೀನಪ್ಪ, ನಿಮ್ಗೆ ಮೋಸ ಮಾಡಲ್ಲ ಅಂತ. ಇಷ್ಟೆಲ್ಲ ಜನ ತೊಂದರೆ ಅನುಭವಿಸಿದ್ರೆ ಯಾಕೆ ಸೈಲೆಂಟ್ ಕೂತವ್ರೆ?
ಹೌದು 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 ಸರ್. ಹಾಂ ಏನಿಲ್ಲ ರೀ ಸರ, ಅವ್ರು ಹಂಗೆ ಹೇಳಿ ಹಿಂಗೆ ಹೇಳಿ ಒಟ್ಟು ರೊಕ್ಕ ಕಟ್ಟಿಸ್ಕೊಂಡು ಕಟ್ಟಿಸ್ಕೊಂಡಾರ ಕಟ್ಟಿಸ್ಕೊಂತಾರೆ ರೀ.
ಹ್ಮ್ ಹ್ಮ್
ಬಿಡ್ತೀಯಾ ನೀನು ಒಬ್ಬನ ಬಿಡು ಹೋಗು, ಇನ್ನೊಬ್ರನ್ನ ಕಟ್ಟಿಸೋದು ನಿಲ್ಲಿಸ್ಪ ನೀನು, ನಿನಗಿಲ್ಲ ಈ ವಾರ ನೀ ಕೈ ಬಿಟ್ಬಿಡು, ನಿನ್ನ ಮುಂದೆ ಕಟ್ಟಿ ಅಂತ ಬೇರೆದವ್ರಿಗೆ ಹೇಳಕ್ಕೆ ಹೋಗ್ಬೇಡ ಅಂತ ಹೇಳ್ತಾರೆ ಅವರು.
ಹ್ಮ್ ಓ ಹಂಗೆ ಅಂದ್ರೆ ನೀವು ಲೆಕ್ಕ ಕೇಳಿದ್ರೆ ನೀವು ಸೈಲೆಂಟ್ ಆಗಿ ಇದ್ಬಿಡಿ, ಯಾರಿಗೂ ಹೇಳ್ಬಿಡಿ, ನಿಮ್ಮ ಸಾಲ ಮನ್ನಾ ಆದಂಗೆ ಬೇರೆಯವ್ರು ಬೇಕಾದ್ರೆ ಕಟ್ಕೊಂಡು ಹೋಗ್ಲಿ ಅಂತ.
ಹ್ಞೂ ರೀ. ಹಾಂ ನೀವು ನೀವು ಕಟ್ಟಬೇಡ್ರಿ, ನೀವು ಕಟ್ಟೋದಾಗಲ್ಲ, ನೀನು ಅಷ್ಟಕ್ಕೆ ನೀರು ಇನ್ನೊಬ್ರು ತೊಗೊಂಡು ನೀ ಏನು ಮಾಡವ?
ಹ್ಮ್ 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 ಆಯ್ತು, ಹಂಗೆ ಮಾಡಿ.
ಹ್ಞೂ ಈ ಲೆಕ್ಕನೇ ಹೇಳ್ತಾರೆ.
ನಿಮ್ಮ ಪ್ರ ನೋಡಿ ಆಯ್ತು.
ನಾ ಅದಕ್ಕೆ ಇವತ್ತು ಬರ್ತೀನಿ ಅಂದಾರೆ ಸರ ಅವರು, ಅದಕ್ಕೆ ನಾನು ಕೇಳ್ತೇನೆ.
ಈಗ ನಿಮ್ಮ ಸಾಲ ಪ್ರಶ್ನೆ ಕೇಳಿದ್ರೆ ನಿಮ್ಮ ಸಾಲ ಮನ್ನಾ ಆಗತ್ತಲ್ವಾ? ಪ್ರಶ್ನೆ ಕೇಳಿದ್ರೆ ನಿಮ್ಮ ಹತ್ರ ಅವ್ರು ಬರಲ್ಲ ಅಲ್ವಾ?
ಹ್ಞೂ ಸರ್.
ನಿಮ್ದು ನೀವೇ ಮಾಡ್ ನೋಡ್ಕೊಳ್ಳಿ ಅಷ್ಟೇ, ಬೇರೆಯವ್ರ ಸಮಸ್ಯೆ ಅವ್ರು ನೋಡ್ಕೊಳ್ಳಿ ಬೇಕಾದ್ರೆ.
ಹಾಂ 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 ಫೋನು ರೆಸ್ಪಾನ್ಸ್ ಮಾಡಲ್ಲ ರೀ ಸರ. ಇವನ್ನೆಲ್ಲ ಕೇಳಿದ್ರಂದ್ರೆ ಫೋನೇ ಎತ್ತದಲ್ಲ ರೀ ನಮ್ದು ಅವರು, ಫೋನೇ ರಿಸೀವ್ ಮಾಡಲ್ಲ ರೀ.
ಹ್ಮ್
ನಿನ್ನೆನೂ ಎರಡು ಸಲ ಹಚ್ಚೀನಿ ರೀ ನಾನು ನಿನ್ನೆ. ಅದು ಮತ್ತು ಇನ್ನೊಂದು ಏನು ಮಾಡ್ರಿ ಗೊತ್ತೇನು ರೀ ಸರ್, ಅವರು ಧರ್ಮಸ್ಥಳ ಗುಂಪಿಂದು ಮಂಗಳವಾರ ಐತ್ರಿ ಕಂತು, ಇವ್ ಇವರು ಸೋಮವಾರ ತುಂಬಿಸ್ಕೊಂತಾರೆ ರೀ.
ರೆಕಾರ್ಡ್ ಮಾಡ್ಕೋತಾರೆ ಅಂತ. ಹ್ಮ್ ಹ್ಮ್
ಅದು ನಾವು ಈ ಮಿನಿ ಸ್ಟೇಟ್ಮೆಂಟ್ ನಮ್ಮ ಕಂತು ಕಟ್ಟಿ ಕಟ್ಟಿದ್ದು ಕಟ್ಟಿದ್ದು ಕೊಟ್ರಲ್ಲ ರೀ ಅವರು, ಅದ್ರಾಗ ಮಂಗಳವಾರ ಐತ್ರಿ, ಇವ್ರು ಸೋಮವಾರ ಅಡ್ವಾನ್ಸ್ ಕಟ್ಟಿಸ್ಕೊಂತಾರೆ ರೀ.
ಹ್ಮ್ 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 ಹ್ಮ್
ಅದಕ್ಕೆ ನಾನು ಏನಂದ್ರೆ ಮೊನ್ನೆ ಶನಿವಾರ ದಿನ ನಮ್ಮದು ಹತ್ತು ತಿಂಗ್ಳವರೆಗೂ ಮಂಗಳ ಸೋಮವಾರ ಕಟ್ಟಿಸ್ಕೊಂತ ಬಂದೆ ರೀ, ನಮ್ಮ ಕಂತು ಇರೋದು ಮಂಗಳವಾರ ಐತಿ ಅಂತ ಕೇಳಿದ್ರಂತಂದ್ರೆ ಅವ್ರು ಮೇಡಮ್ ಅವ್ರು ಏನಂತಂದ್ರೆ, ಇಲ್ಲಪ್ಪ ದ ರಜಾ ದಿನ ಇರಲ್ಲಲ್ಲ ಮಂಗಳವಾರ ಸೋಮವಾರ ಎಲ್ಲ ಚಲೋ ಇರ್ತವೆ ಎಲ್ಲ ಡೇನು, ನಾವು ಯಾವಾಗಾರ ಕಟ್ಟಿಸ್ಕೋಬೋದು ಅಂತ ಹೇಳಿದ್ರು ಅವರು.
ಹ್ಮ್ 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 ಹ್ಮ್
ಹಾಂ ಆಯ್ತು ರೀ ಮೇಡಮ್ ಅವರ, ಕಟ್ಟಿಸ್ಕೊಂಡು ಸೋಮವಾರ ಕಟ್ಟಿಸ್ಕೊಂತೀರಲ್ಲ, ನಿಮ್ಮ ಸಿಸ್ಟಮ್ ಒಳಗಾರ ಚೇಂಜ್ ಮಾಡ್ಕೋಬೇಕಲ್ಲ ಡೇಟ್ ವೈಸ್ ಅಂತ ನಾ ಕೇಳಿದ್ರೆ,
ಹ್ಮ್
ಏ ಅದೆಲ್ಲ ಆಗಲ್ಲಪ್ಪ, ಅದು ಏನೋ ನೋಡ್ಬೇಕು ಅಂತ ಹೇಳ್ದೆ.
ಹ್ಮ್ ಏನ್ ಸುಳ್ಳು. ಆಮೇಲೆ ನೋಡಿ, ಮೊದಲು ಜನ ದಡ್ರಿದ್ರು, ಈಗ ಬುದ್ಧಿವಂತರಾಗಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಭಯ ಬಂದಿದೆ.
ಹ್ಞೂ ಹ್ಞೂ ರೀ.
ಆಮೇಲೆ ಆ ಸುಳ್ಳುನ ಹಂಗೆ ಕಂಟಿನ್ಯೂ ಮಾಡ್ಕೊಂಡ್ ಬರ್ತಾ ಇದಾರೆ ಅಷ್ಟೇನೆ.
ಅದು ಎಷ್ಟು ದಿನ ನಡಿತೈತೆ ಸರ?
ನೋಡಿ, ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ.
ಏನಿಲ್ಲ ರೀ, ನಮ್ಮ ಬಡ್ಡಿಗೆ ಅಸಲಿಗೆ ಕರೆಕ್ಟಾಗಿ ನಮಗೆ ಮಾಹಿತಿ ಕೊಟ್ರಂದ್ರೆ ಸಾಕು, ಅವ್ರು ಕಟ್ಕೊಂತ ಹೋಗ್ತೀವಿ ರೀ ನಾವು.
ಹ್ಮ್ ಹೌದು.
ಹ್ಞೂ ಸರ, ನಿಮ್ಮದು news ನೋಡಿದ್ನಲ್ಲ ರೀ, ಅದಕ್ಕೆ ನಾನು ನಿಮ್ಮ ನೋಡ್ಕಾಟ ಅವ್ರಿಗೆ ಪ್ರಶ್ನೆ ಮಾಡಿದ್ನಲ್ಲ, ಹೊಳ್ಳಿ ನಾನು ಏನು ಕೇಳ್ತಾನೆ ಇಲ್ಲ ಅವರು.
ಹ್ಮ್ ಹೋಗ್ಲಿ, ನಿಮ್ ಸಂಘದಲ್ಲಿ ಎಷ್ಟು ಜನ ಇದ್ದಾರೆ?
ನಾ ಹತ್ತು ಜನ ಅದಾರೆ ಸರ್.
ಹತ್ತು ಜನದಲ್ಲಿ ಎಷ್ಟು ಜನಕ್ಕೆ ಈ ಡೌಟ್ ಬಂದಿದೆ?
ಯಾರಿಗೆ ಯಾರು ಲೋನ್ ತೊಗೊಂಡಿಲ್ಲ ರೀ ಅದ್ರೊಳಗೆ ಹತ್ತು ಜನದೊಳಗೆ ನಾನು ನಮ್ಮ ತಮ್ಮ ಅವ ಎರಡು ಲಕ್ಷ ರೂಪಾಯಿ, ನಾ ಎರಡು ಲಕ್ಷ ರೂಪಾಯಿ ಅಷ್ಟೇ ತೊಗೊಂಡಿವಿ ರೀ. ಇನ್ನೊಬ್ಬರು ಒಂದು ಹತ್ತು ಸಾವಿರ, ಒಬ್ಬರು ಇಪ್ಪತ್ತು ಸಾವಿರ, ನಾಲ್ಕು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಲೋನ್ ಐತ್ರಿ.
ಹ್ಮ್
ನಮ್ಮ ಸಂಘದ ಮ್ಯಾಗ ಹದಿನೈದು ಲಕ್ಷ ರೂಪಾಯಿ ಡಿಪಾಸಿಟ್ ಐತ್ರಿ.
ಹ್ಮ್ ಡೆಪಾಸಿಟ್ ಐತೆ. ಬ್ಯಾಂಕಲ್ಲಿ ಚೆಕ್ ಮಾಡಿದ್ರಾ ಎಷ್ಟು ಲಕ್ಷ ಇದೆ ಅಂತ?
ಹಾಂ ಹದಿನೈದು ಲಕ್ಷ ರೂಪಾಯಿ. ಇಲ್ಲ ರೀ, ಚೆಕ್ ಮಾಡಿಲ್ಲ ರೀ ಅವನ್ನ.
ನಿಮ್ ದುಡ್ಡು ಹೆಂಗ್ ಬಂತು?
ಹದಿನೈದು ಲಕ್ಷ ರೂಪಾಯಿ ಇಲ್ಲಿ ಹೇಳಿದ್ರು ರೀ ಇವರು.
ಹ್ಮ್
ನಿಮ್ಮ ಸಂಘದ ಮ್ಯಾಗ ಹದಿನೈದು ಲಕ್ಷ ರೂಪಾಯಿ ಐತಪ್ಪ, ಹದಿನೈದು ಲಕ್ಷ ರೂಪಾಯಿದೊಳಗೆ ನಾಲ್ಕು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿವಿ, ಇನ್ನು ಉಳ್ದ ಅಮೌಂಟು ಅಲ್ಲೇ ಇರ್ತೈತೆ ಅದು ಡಿಪಾಸಿಟ್, ಅದಕ್ಕೆ ಬಡ್ಡಿ ಬೀಳಲ್ಲ ಏನು ಬೀಳಲ್ಲ ಅಂತ ಹೇಳಿದ್ರು ಅವ್ರು.
ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಕ್ಕೆ ಹೇಳಿ. ಹ್ಞೂ ಅರೆ ಅದು ಹೆಂಗ್ರಿ ನಿಮ್ಮ ಅಕೌಂಟಲ್ಲಿ ಅದು ಹೆಂಗ್ರಿ ಎಕ್ಸ್ಟ್ರಾ ಎಕ್ಸ್ಟ್ರಾ ದುಡ್ಡು ಇಡ್ತಾರೆ ಅವರು?
ಹ್ಞೂ ಹಾಂ, ಅವ್ರು ಹೇಳ್ತಾರೆ ಸರ್ ಆ ಥರ.
ವಾ ರೀ, ಫಸ್ಟ್ ಹೋಗಿ ಚೆಕ್ ಮಾಡಿಸ್ರಿ.
ಹ್ಞೂ
ಅಲ್ರಿ, ಬ್ಯಾಂಕ್ನಲ್ಲಿ ಒಂದು ರೂಪಾಯಿ ಹೆಚ್ಚು ಕಮ್ಮಿ ಆದರೂ ಚೆಕ್ ಚೆಕ್ ಬೌನ್ಸ್ ಆಗುತ್ತೆ.
ಹೌದು ರೀ.
ಹ್ಞೂ ಕಡಿಮೆ ಆದರೂ ಇಲ್ಲಿ ಇವರು ಹದಿನೈದು ಲಕ್ಷ ಇಟ್ಟಿದ್ರೆ ನಿಮ್ಮ ಹೆಸರಲ್ಲಿ ಅಂತಂದರೆ ನಿಮ್ಮ ಸಾಲಗಾರಂಗೆ ಮಾಡಿದ್ದಾರೆ ಅಂತ ಹದಿನೈದು ಲಕ್ಷಕ್ಕೆ ಒಂದು ತಿಳ್ಕೊಳ್ಳಿ.
ಅದೇ ಅದೇ ರೀ, ನಾನು ಆಗ ಅದೇ ಡೌಟ್ ಬಂತು.
ಹ್ಞೂ
ಈಗ ಹದಿನೈದು ಲಕ್ಷ ರೂಪಾಯಿ ಐತೆ ನೋಡಪ್ಪ ನಿಮ್ಮ ಸಂಘದ ಮೇಲೆ, ನಿಮ್ಮ ನಾಲ್ಕು ಮೂವತ್ತು ನಿಮ್ಮ ಸಾಲ ಐತೆ.
ಆಯಿತು ಬಿಡಿ, ನಿಮ್ಮ ಕತೆ ಮುಗಿಸ್ತಾರೆ ಅವರು.
ಹ್ಞೂ ಸರ.
ಹ್ಞೂ ಹ್ಞೂ ನಿಮ್ಮ ಲೈಫ್ ಕತೆ ಮುಗಿಸ್ತಾರೆ ಅವರು.
ಇವತ್ತು ಬರ್ತೀನಿ ಅಂದಾರೆ ಸರ, ಬರಲಿ ಸರ್, ನಾನು ಅಂತ ಕೇಳ್ತೀನಿ ಸರ್.
ಅದಕ್ಕೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಕ್ಕೆ ಹೇಳಿ ಅವ್ರಿಗೆ. ನಿಮ್ಮ ನಿಮ್ಮ ಸಂಘದಲ್ಲಿ ಎಷ್ಟು ಜನ ಇದ್ದೀರಾ, ಯಾರ್ಯಾರಿಗೆ ಎಷ್ಟೆಷ್ಟು ದುಡ್ಡು ಹೋಗಿದೆ ಅದೆಲ್ಲ ಬ್ಯಾಂಕಲ್ಲಿ ಇರುತ್ತೆ ಸ್ಟೇಟ್ಮೆಂಟು.
ಹ್ಞೂ ಹ್ಞೂ ಸರ್. ಹ್ಞೂ
ಕೊಡ ಕೊಳ್ಳ ಕೊಡಲ್ಲ ಅಂದರೆ ಕೊಡಲ್ಲ ಅಂತ ಬರ್ದು ಕೊಡಕ್ಕೆ ಹೇಳಿ ಅವರಿಗೆಲ್ಲ.
ಹಾಂ
ರೈಟಿಂಗಲ್ಲಿ ಬರ್ದು ಕೊಡಕ್ಕೆ ಹೇಳಿ.
ಹಾಂ ಹಾಂ ಹ್ಞೂ ಸರ್.
ವೀರೇಂದ್ರ ಅವರು ಸೈಡ್ ಸೈನ್ ಇರಬೇಕು ಅದು. ವೀರೇಂದ್ರ ಹೆಗ್ಗಡೆ ಅವರು ಇದಕ್ಕೆ ಅಧ್ಯಕ್ಷರು.
ಹ್ಞೂ ಸರ್.
ಅವರೇ ತಾನೇ ಜಾಮೀನು ಕೊಟ್ಟಿರೋದು ಎಲ್ಲ.
ಹಾಂ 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 ಹೌದು ಸರ್.
ಅವರೇ ಜಾಮೀನು ಕೊಟ್ಟ ಮೇಲೆ ನಿಮ್ಮ ಹತ್ರ ಇನ್ಶೂರೆನ್ಸು ಅವರೇ ತಗೋತಾರೆ, ನಿಮ್ಮ ಹತ್ರ ಮನೆ ಹತ್ರ ಬಂದು ಮರ್ಯಾದೆ ತೆಗಿತಾರೆ.
ನಾವು ಕಟ್ಟಿದ ಅಮೌಂಟಿಗೆ ಅಮೌಂಟಿಂದು ಬ್ಯಾಂಕಿಂದ ಸ್ಟೇಟ್ಮೆಂಟ್ ಕೊಡಿರಿ, ಬರ್ದು ಕೊಡಿರಿ, ನಾವು ಕಟ್ತೀವಿ ಅಂತ ಹೇಳ್ರಿ ಸರ್.
ಹ್ಞೂ ಅಷ್ಟೇ, ಬ್ಯಾಂಕಿನ ಪೂರ್ತಿ ಸ್ಟೇಟ್ಮೆಂಟ್ ಕೊಡಿ. ಇನ್ಶೂರೆನ್ಸು ನನಗೆ ಕಟ್ತಾ ಇದ್ರೆ ಅದು ನಂಗೆ ಸ್ಲಿಪ್ ಬೇಕು, ಇನ್ಶೂರೆನ್ಸು ನನಗೆ ಸ್ಲಿಪ್ ಬೇಕು ಅಂತ ಹೇಳಿ.
ಹ್ಞೂ. ಇನ್ಸೂರೆನ್ಸು ಎಷ್ಟು ಹತ್ತೊಂಬತ್ತು ನೂರ ಅರವತ್ತು ರೂಪಾಯಿ ಕಟ್ಟೀವಿ ರೀ ಸರ್ ಮೊನ್ನೆ.
ಸ್ಲಿಪ್ ಬೇಕು,
ಅದ್ರದ್ದು ಏನು ಸ್ಲಿಪ್ ಇಲ್ಲ ಏನಿಲ್ಲ ರೀ, ಏನೂ ಕೊಟ್ಟಿಲ್ಲ ರೀ ನಮ್ಗೆ.
ಹ್ಞೂ ಅದು ಬೇಕು ನನಗೆ. ಹೆಂಗೆ ಅವ್ರು ಕಟ್ತಾ ಇದಾರೆ ಇಲ್ವ ಅಂತ ನಿಮ್ಗೆ ಹೆಂಗೆ ಗೊತ್ತು?
ಹಾಂ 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 ಹೌದು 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 ರೀ ಸರ್.
ಫೇಕ್ ಮಾಡಿದ್ರೆ ಏನು ಏನು ಮಾಡ್ತೀರಿ? ಇಷ್ಟೊಂದೆಲ್ಲ ಸುಳ್ಳು ಹೇಳಿ ಫೇಕ್ ಮಾಡ್ದವ್ದು ಅದೊಂದು ಮಾಡಲ್ಲ ಅಂತ ಹೆಂಗೆ ಹೇಳ್ತೀರಿ?
ಹಾಂ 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 ರೈಟಿಂಗ್ ಒಳಗೆ ಇಸ್ಕೊಬೇಕೇನು ಸರ್ ಅದು? ಈಗ ಮೊನ್ನೆ ಕಟ್ಟೀವಲ್ಲ ರೀ, ಅವ್ರು ಏನು ನಮ್ಗೆ ಕೊಟ್ಟಿಲ್ಲ ರೀ ಅದನ್ನು ಲೆಟ್ರ್.
ಎಲ್ಲ ಪ್ರತಿ ದುಡ್ಡಿಗೂ ಲೆಕ್ಕ ಬೇಕು. ಒಂದು ಶಾಪಿಂಗ್ ಮಾಲ್ಗೆ ಹೋಗ್ಬಿಟ್ಟು ನಿಂಗೆ ಹತ್ತು ರೂಪಾಯಿ ಸಾಮಾನು ತೊಗೊಂಡ್ರು ಅಲ್ಲಿ ನಿಂಗೆ ಸ್ಲಿಪ್ ಕೊಡ್ತಾನೆ, ಟ್ಯಾಕ್ಸ್ ಎಷ್ಟು ಎಷ್ಟಾಯ್ತು ಏನಾಯ್ತು ಅಂತ.
ಹಾಂ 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 ಹೌದು ಹೌದು. ಒಂದು ಶರ್ಟ್ ತೊಗೊಂಡ್ರೆ ಸಹಿತ ಅದಕ್ಕೂ ಬಿಲ್ ಹಾಕಿ ಕೊಡ್ತಾರೆ ರೀ ಇವಾಗ.
ದೊಡ್ಡ ಸಾವಿರಾರು ಕೋಟಿ ಸಂಘ ಅಂತಾರೆ. ಹಾಂ, ಮತ್ತೆ ದೊಡ್ಡ ಸಂಘ ಅಂತಾರೆ, ಮತ್ತೆ ಇವರು ಧರ್ಮಸ್ಥಳದಲ್ಲಿ ಮೋಸನೇ ಇಲ್ಲ ಅಂತಾರೆ, ವೀರೇಂದ್ರ ಹೆಗ್ಗಡೆ ನಾನೇ ದೇವರು ಅಂತಾರೆ.
ಹೌದು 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 ಸರ್.
ಯಾಕೆ ಕೊಡೋಕ್ಕಾಗಲ್ವಾ ನಿಮ್ಮಂತೆ ಬಡ ಜನಗಳಿಗೆ? ಎಷ್ಟು ಅಂತ ಬಡ ಜನಗಳಿಗೆ ಸುಲಿಗೆ ಮಾಡ್ತಾರೆ.
ಇವಾಗ ನಮ್ಗೆ ಅನ್ಸಿದ ಮಟ್ಟಿಗೆ ರೀ, ನಮ್ಮ ಬಡ್ಡಿ ಮ್ಯಾಗನ ಇಲ್ಲೆಲ್ಲ ಈಗೇನು ಸಂಘದೊಳಗೆ ಹೆಣ್ಮಕ್ಳನ್ನ ತೊಗೊಂತಾರಲ್ಲ ರೀ, ನಮ್ಮ ಬಡ್ಡಿ ಮ್ಯಾಗ ಅವ್ರ ಪಗಾರ ಪೇಮೆಂಟ್ ಚೆಕ್ ಮಾಡ್ತಾರೆ ನೋಡಿರಿ ಸರ್, ಇಷ್ಟೇ ರೀ, ಮತ್ತೇನಿಲ್ಲ ಅವ್ರು.
ಹ್ಞೂ ಹ್ಞೂ ಹ್ಞೂ
ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ತೊಗೊಂಡ್ರೆ ಆ ಥರ ಒಬ್ಬನ ದುಡ್ಡನ್ನ ಐದು ಹತ್ತು ಸಾವಿರ ರೂಪಾಯಿ ಆತಂತಂದ್ರೆ ಹತ್ತು ತಿಂಗ್ಳಿಗೆ ರೀ, ಮ ನಮ್ಮಂಥ ಸಾವಿರಾರು ಜನ ಅದಾರೆ ರೀ.
ಹ್ಞೂ ಹೌದು, ಲಕ್ಷಾಂತರ ಜನ ಇದ್ದಾರೆ.
ಹ್ಞೂ, ಮತ್ತೆ ಕಂಡಾಪಟ್ಟಿ ದುಡ್ಡು ಆಗ್ಬಿಡ್ತು ರೀ ಅದು.
ಎಷ್ಟಾಯ್ತು ಲಕ್ಷಾಂತರ ಜನ ಎಷ್ಟಾಯ್ತು?
ಹ್ಞೂ ರೀ. ಹ್ಞೂ
ಈ ಲಕ್ಷಾಂತರ ಜನಗಳು ದುಡ್ಡು ತಗೊಂಡು ಎಲ್ಲೋ ಒಂದ್ ಕಡೆ ಕೆರೆ ಮಾಡ್ಬಿಟ್ಟು ನಾನು ಕೆರೆ ಮಾಡ್ದೆ ಕೆರೆ ಮಾಡ್ದೆ ಅಂದ್ಬಿಟ್ಟು ಜನಗಳ ಕಣ್ಣಿಗೆ ಮಣ್ಣೆರ್ಚ್ಕೊಂಡು ಓಡಾಡ್ತಾವ್ರಲ್ಲ ಇವರು.
ಹೌದು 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 ಸರ್.
ಹ್ಮ್ ಎಷ್ಟು ಅಂತ ಬಡವ ಜನಗೆ ಮಣ್ಣೆರ್ಚ್ಕೊಂಡು ಓಡಾಡ್ತಾರೆ.
ಹಾಂ, ಹಂಗೇನು ಸಮಸ್ಯೆ ಆದ್ರೆ ಸರ್ ಫೋನ ಹಚ್ತೀನಿ ಸರ, ರಿಸೀವ್ ಮಾಡಿರಿ ಸರ್ ಸ್ವಲ್ಪ.
ಹ್ಮ್ ಆಯ್ತು, ಎಲ್ಲ ವಿಡಿಯೋ ಮಾಡ್ಕೊಳ್ಳಿ. ಹ್ಮ್ ನಿಮ್ಮ ಹೆಸರು?
ಹಾಂ ಹಾಂ ಸರಿ ಸರ್, ಸರಿ ಸರ್. ಹಾಂ, ನಮ್ಮ ಹೆಸರು ಶಿವಯೋಗಪ್ಪ ಅಂತೇಳಿ ಸರ್, ಮುಳ್ಳೂರು.
ಶಿವಯೋಗಪ್ಪ. ಯಾವ ಊರು?
ನಮ್ಮದು ಗುಳುಗೂಡು ರೀ, ಗಜೇಂದ್ರಗಡ ತಾಲೂಕು ರೀ.
ಗ ಗಜೇಂದ್ರಗಡ.
ಹಾಂ, ಗಜೇಂದ್ರಗಡ ತಾಲೂಕು ರೀ, ಗದಗ ಡಿಸ್ಟಿಕ್.
ಸಂಘದ ಹೆಸರೇನು?
ಏನು ರೀ?
ಹ್ಞೂ ಸಂಘದ ಹೆಸರೇನು?
ಸಂಘದ ತ್ರಿವೇಣಿ ಅಂತ ಹೇಳ್ಯಾರ.
ಹ್ಞೂ ಫಸ್ಟ್ ಹೋಗಿ ನಿನ್ನ ಅಕೌಂಟ್ ಚೆಕ್ ಮಾಡಿಸಿ. ಬೇರೆ ಎಲ್ಲ ಒಂದು ಕಡೆ ಹೋಗ್ಬಿಟ್ಟು ಯಾವುದೋ ಸುಮ್ಮನೆ ಬೈಕ್ ಶೋರೂಮ್ಗೋ ಬೇರೆ ಯಾವುದೋ ಶೋರೂಮ್ಗೆ ಹೋಗ್ಬಿಟ್ಟು
ಹ್ಞೂ ಸರ್.
ಹ್ಞೂ
ಪರ್ಚೇಸ್ ಮಾಡ್ಕೊಳ್ಳೋ ಹತ್ರ ಹೋಗಿ ಅಲ್ಲಿ ನಿಮ್ಮ ಇ ಎಮ್ ಐ ಚೆಕ್ ಮಾಡ್ತಾರೆ, ಸಿಬಿಲ್ ಸ್ಕೋರು. ನಿಮ್ಮ ಹೆಸರಲ್ಲಿ ಹದಿನೈದು ಲಕ್ಷ ಅಂತ ಸಾಲ ತೋರಿಸೋರು ಏನು ಮಾಡಿರ್ತೀರಾ, ಏನು ಮಾಡ್ತೀರಾ?
ಹ್ಞೂ ಸರ್. ಏ ರಿಜೆಕ್ಟ್ ಆಗಿ ಹೋತ್ರಿ ಸರ್, ಸಾಲನೇ ಬರೋದಿಲ್ಲ ನಮ್ಗೆ.
ಮತ್ತೆ ಫಸ್ಟ್ ಅದನ್ನು ಚೆಕ್ ಮಾಡಿಸಿ, ಹದಿನೈದು ಲಕ್ಷ ಸಾಲ ತೋರಿಸಿರ್ಬೇಕು ಇವ್ರಿಗೆ.
ಈಗ ಅಕೌಂಟ್ ಅಂತಂದ್ರೆ ಯಾವ ಥರ ಅಕೌಂಟ್ ಮಾಡ್ರೆ ನಮ್ಗೆ ಏನು ಗೊತ್ತಾಗೋದಿಲ್ಲ ಸರ್. ಅದು ಈ ಸಂಘದ ಮ್ಯಾಗ ಹದಿನೈದು ಲಕ್ಷ ಇಟ್ರಲ್ಲ ರೀ.
ಹಾಂ, ನೋಡಿದ್ರಾ, ನಿಮ್ಮ ಅಕೌಂಟ್ ನೀವೇ ನೋಡೋಕ್ಕಾಗಲ್ಲ, ನೀವೇ ಮುಟ್ಟಕ್ಕಾಗಲ್ಲ.
ಹ್ಞೂ,
ಅವರೇ ಏನು ಬೇಕಾದ್ರೂ ಮಾಡ್ಕೋಬೋದು ಅಂದ್ರಲ್ಲಿ ಏನು ಬೇಕಾದ್ರೂ ಆಗ್ಬೋದಲ್ಲ.
ಹೌದು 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 ಸರ್. ಈಗ ನಾವು ಯಾವ ಥರ ಚೆಕ್ ಮಾಡ್ಸೋ ಮಾಹಿತಿನೇ ಇಲ್ಲಲ್ಲ ರೀ ಸರ್ ಇದು.
ಮತ್ತೆ ಏನು ಬೇಕಾದ್ರೂ ಆಗ್ಬೋದಲ್ಲ ಅಲ್ಲಿ.
ಅದಕ್ಕೀಗ ನಮ್ಗೆ ಎರಡು ಲಕ್ಷ ರೂಪಾಯಿ ಸಾಲ ಕೊಟ್ರಲ್ಲ ರೀ ಅವರು, ಯಾವ ಥರ ಮುಟ್ತೈತಿ, ಯಾವ ಒಂದು ಬುಕ್ ಇಲ್ಲ, ಒಂದು ಲೆಟ್ರ್ ಇಲ್ಲ, ಏನೂ ಇಲ್ಲ ರೀ.
ಅದಕ್ಕೆ ಅವನ್ನ ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಬರಕ್ಕೆ ಹೇಳಿ. ಬ್ಯಾಂಕ್ ಸ್ಟೇಟ್ ನೋಡ್ರಿ, ಅದನ್ನ ಹೇಳಿದ್ದು, ಬಡ ಜನರು ಮುಗ್ಧ ಜನರು, ಅವ್ರಿಗೆ ಧೈರ್ಯ ಇಲ್ಲ ಅಂದ್ಬಿಟ್ಟು ಇವರು ಮೊದಲು ಶುರು ಮಾಡಿದ್ರು ಸಂಘನ. ಈಗ ನಿಮ್ಗೆಲ್ಲ ಸ್ವಲ್ಪ ಬುದ್ಧಿವಂತಿಕೆ ಬರ್ತಿದೆ ನಮ್ಮಂಥವ್ರ ಸುದ್ದಿ ನೋಡ್ಬಿಟ್ಟು.
ಹ್ಞೂ ಸರ್.
ಈಗ ಅವ್ರಿಗೆಲ್ಲ ಭಯ ಶುರುವಾಗಿದೆ. ಹಾಗಾಗಿ ಅವರು ಇದನ್ನ ಬಿಡಂಗೂ ಇಲ್ಲ, ಹಿಡ್ಕೊಳಂಗೂ ಇಲ್ಲ, ಹಂಗಾಗ್ಬಿಟ್ಟಿದೆ.
ಹೌದು ಹೌದು
ಈಗ ಅವರು ಕಾನೂನು ಮಾಡ್ಕೊ ಬಂದ್ರೆ ಇಷ್ಟು ದಿನ ಮೋಸ ಮಾಡಿದ್ಯಾ ಅಂತ ನೀವು ಕೇಳ್ತೀರಿ.
ನಿಮ್ಮ
ಅಥವಾ ಈಗೇನಾದ್ರೂ ನೀವು ಕಾನೂನು ಮಾಡೋದಕ್ಕೆ ಅಥವಾ ಮುಂದೆ ಏನಾದ್ರು ಈ ಕಾನೂನು ಮಾಡಕ್ ಹೋದ್ರೆ ಆಗಲ್ಲ ಅಲ್ವಾ?
ಹೌದು ಹೌದು. ಹ್ಞೂ ಸರ್. ಹೌದು ಹೌದು. ಹಾಂ,
ಅಷ್ಟು ವರ್ಷದಿಂದ ಮೋಸ ಮಾಡ್ಕೊ ಬಂದ್ಬಿಟ್ಟವ್ರೆ. ಒಂದು ಸ್ಲಿಪ್ ಇಲ್ಲ.
ಏನೇ ಇಲ್ಲ ಬಿಡಿರಿ ಸರ್.
ಹ್ಮ್ ಮತ್ತೆ ನಿಮ್ಗೆ ಗೊತ್ತಾಗಲ್ವಾ ಇದು ಫ್ರಾಡ್ ಸಂಘ ಅಂತ? ಆಮೇಲೆ ತಗೊಳ್ಳೋರು ತಗೊಳ್ಳರಿ, ಅವ್ರಿಗೆ ಐವತ್ತು ಪರ್ಸೆಂಟ್ ಅಲ್ಲ, ಹತ್ತು ಪರ್ಸೆಂಟ್ ಅಲ್ಲ, ಹದಿನಾಲ್ಕು ಪರ್ಸೆಂಟ್ ಅಲ್ಲ, ಐವತ್ತು ಪರ್ಸೆಂಟ್ ಬಡ್ಡಿನ ತಗೊಳ್ಳೋರು ತಗೊಳ್ಳಿ. ಸರ್, ನ್ಯಾಯಯುತವಾಗಿ ಕೇಳೋರ್ಗಾದ್ರೂ
ಅದಕ್ಕೊಂದು ಲೆಟ್ರೇ ಇಲ್ಲ, ಏನಿಲ್ಲ ಅಲ್ಲ ರೀ ಸರ್. ಅದೊಂದು ಡಾಕ್ಯುಮೆಂಟ್ಸ್ ಇಲ್ಲ, ಆ ಥರ ಬಡ್ಡಿ ತೊಗೊಂತೀವಿ, ಈ ಥರ ತೊಗೊಂತೀವಿ ಅಂತೇಳಿ ಒಂದು ಸೀಲ್ ಸಿಗ್ನೇಚರ್ ಏನೂ ಇಲ್ಲ.
ಹ್ಞೂ ಹ್ಞೂ ಏನಿಲ್ಲ, ಹದಿನಾಲ್ಕು ಪರ್ಸೆಂಟ್ ಅಂತ ಹೇಳ್ತಾರೆ ಅಷ್ಟೇ ಅಷ್ಟೇ.
ಸುಮ್ಮ ಬರೋದು, ದುಡ್ಡು ಕಟ್ಟಿಸ್ಕೊಳೋದು, ಹೋಗೋದು.
ಒಂದ್ಸಲ ದುಡ್ಡು ಕೊಟ್ಮೇಲೆ ಮುಗೀತು.
ಹ್ಞೂ ಸರ್.
ಅವ್ರು ಹೇಳಿ ಹೇಳ್ದಂಗಿಲ್ಲ, ಕೇಳಿ ಕೇಳ್ದಂಗಿಲ್ಲ, ಕೇಳ್ದಷ್ಟು ನೀವು ಕೊಡ್ತಾ ಇರ್ಬೇಕಷ್ಟೇ.
ಹಾಂ, ಕೊಡ್ತಾ ಇರ್ಬೇಕು, ಕೊಡಲ್ಲ ಅಂತಂದ್ರೆ ಎನ್ಕ್ವೈರಿ.
ಪ್ರಶ್ನೆ ಮಾಡಿದ್ರ ಪ್ರಶ್ನೆ ಮಾಡಿದ್ರ ಹೆಣ್ಮಕ್ಳು ಕರ್ಕೊಬಂದು ನಿಮ್ಗೆ ಚೆನ್ನಾಗಿ ಜಾಡಿಸ್ತಾರೆ
ಹಾಂ, ಹೌದು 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 ಹೌದು. ಇದು ಮಾತ್ರ ಸತ್ಯ ರೀ ಇದು.
ನೋಡಿ. ಹ್ಞೂ ಮನೆಗೆ ನುಗ್ಗ್ಬೋದು, ಇಲ್ಲ ನಿಮ್ಗೆ ಹೊಡಿಬೋದು.
ಎಲ್ಲರೂ ಮೇಡಮರೇ ರೀ ಸರ.
ಹ್ಞೂ
ಯಾರಿಗಾರ ಫೋನ್ ಹಚ್ಚಿರಿ, ಯಾವ ನಂಬರ್ ಎಲ್ಲರೂ ಮೇಡಮರೇ ಮಾತಾಡ್ತಾರೆ ರೀ.
ಹ್ಞೂ ಯಾಕೆ ಹೇಳಿ, ವೀರೇಂದ್ರ ಗೌಡರು ಇಂಥ ಹೆಣ್ಮಕ್ಳನ್ನ ಮುಂದೆ ಬಿಟ್ಬಿಟ್ಟೆ ಹಿಂದೆಯಿಂದ ಆಟ ಆಡ್ತಿರೋದು. ಅವ್ರದ್ದೇ ಅಲ್ವಾ ಸಂಘ?
ನಾವು ಏನು ಮಾಡಿದೀವಿ ರೀ, ನಾವು ಬೇಕಾದ್ರೆ ಏನು ಮಾಡಿ ಮಾತಾಡ್ರಿ ನಮ್ಗೆ, ನಾವು ರೆಕಾರ್ಡಿಂಗ್ ಮಾಡಕತ್ತೀರಿ ಮೇಡಮರ, ನಿಮ್ಗೆ ಏನು ಮಾತಾಡಿ ನಿಮಗೂ ಡೌಟ್ ಇದ್ರೆ ನೀವು ರೆಕಾರ್ಡಿಂಗ್ ಮಾಡ್ಕೊರಿ ಅಂತ ಹೇಳ್ಬಿಟ್ಟೀನಿ ರೀ ನಾನು.
ಹ್ಞೂ ಅಷ್ಟೇ ಅಷ್ಟೇ. ಮನೆ ಹತ್ರ ಬಂದಾಗ ವೀಡಿಯೋ ಮಾಡಿ ಕಳಿಸಿ.
ಹಾಂ ಸರಿ ಸರ್, ಇವತ್ತು ಬರ್ತೀನಿ ಅಂದಾರೆ ರೀ.
ಹ್ಞೂ ಅದು ಧೈರ್ಯ, ಪ್ರಶ್ನೆ ಮಾಡೋ ಧೈರ್ಯ ಬೆಳೆಸ್ಕೊಳ್ಳಿ.
ಇವಾಗ ಇಲ್ಲಿವರೆಗೇನು ಫೋನ್ ಹಚ್ಚಿಲ್ಲ ರೀ ಅವರು. ಫೋನ್ ಹಚ್ಚಿರಂದ್ರೆ ಹಾಂ ಸರಿ ಸರ್.
ಫಸ್ಟ್ ಅಕೌಂಟ್ ಚೆಕ್ ಮಾಡಿಸಿ, ಅಕೌಂಟ್ ಚೆಕ್ ಮಾಡಿಸಿ. ಹದಿನೈದು ಲಕ್ಷ ನಿಮ್ಮಲ್ಲಿ ಹಾಕ್ಬಿಟ್ಟು
ಅಕೌಂಟ್ ಯಾವ ಥರ ಚೆಕ್ ಮಾಡೋದು ಸರ್, ಅದೇ ಗೊತ್ತಾಗ್ತಿಲ್ಲ ನಮ್ಗೆ.
ಈಗ ಯಾವುದೋ ಒಂದು ಶೋರೂಮ್ಗೆ ಹೋಗ್ರಿ, ಬೈಕ್ ತಗೋಬೇಕು ಅಂತ ಹೋಗಿ, ಅಲ್ಲಿ ನಿಮ್ಮ ನಿಮ್ಮ ನಂಬರ್ ಕೊಟ್ಟು ಆಧಾರ್ ಕಾರ್ಡ್ ಕೊಟ್ಟಾಗ ಸಿಬಿಲ್ ಚೆಕ್ ಮಾಡ್ತಾರೆ, ಎಷ್ಟು ಎಷ್ಟಿದೆ ಅಂತ ಗೊತ್ತಾಗತ್ತೆ ಅವಾಗ.
ಹ್ಞೂ ಹ್ಞೂ ಸರ್. ಹಾಂ, ಹೆಣ್ಮಕ್ಳ್ದು ಕೊಡ್ಬೇಕೇನು ಸರ?
ಹಾಂ, ಅವಾಗ ಇವ್ರ ಮೇಲೆ ಕಂಪ್ಲೇಂಟ್ ಕೊಡ್ಬೋದು ನೀವು, ನನ್ನ ಅಕೌಂಟಲ್ಲಿ ಹದಿನೈದು ಲಕ್ಷ ಅಂತ ಯಾಕೆ ಇಟ್ಟಿದ್ದಾರೆ, ಅದು ನನ್ನ ಅಕೌಂಟು, ನಿಮ್ಗೆ ಎರಡು ಲಕ್ಷ ಕೊಟ್ಬಿಟ್ಟು ಹದಿನೈದು ಲಕ್ಷ ಅಂತ ಇಟ್ಟಿದ್ದಾರೆ ಅಂದರೆ ಫ್ರಾಡ್ ಅಲ್ವಾ ಅದು?
ಓ ಹಾಂ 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 ಹ್ಞೂ ಹಾಂ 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 ಬೈಕ್ ತೊಗೋಬೇಕು, ನಮ್ಗೆ ಲೋನ್ ಮಾಡಿ ಕೊಡಿರಿ ಸರ, ಇವು ಇವ್ರ ಆಧಾರ್ ಕಾರ್ಡ್ ಮ್ಯಾಗ ಅಂತೇಳಿ ಕೊಟ್ರಂದ್ರೆ ಅವ್ರಿಗೆ ಗೊತ್ತಾಗಿ ಬಿಡ್ತೇನೆ ರೀ ಸರ್, ಇಷ್ಟು ಲೋನ್ ಐತಿ ಇವ್ರ ಮ್ಯಾಗ ಅಂತೇಳಿ.
ಮತ್ತೆ ಗಾಬರಿ ಆಗಲ್ವಾ ನಿಮಗೆ? ಗೊತ್ತಾಗತ್ತೆ.
ಹಾಂ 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 ಹಾಂ
ಹಾಂ, ನಿಮ್ಗೆ ಹದಿನೈದು ಲಕ್ಷ ಸಾಲ ತೋರಿಸ್ಬಿಟ್ರೆ ಎಲ್ಲಿ ಹೋಗ್ತೀರನ್ರಿ ನೀವು? ಈಗಲೇ ನೀವು ಕೋರ್ಟ್ಗೆ ಹೋಗೋಕ್ಕಾಗಲ್ಲ, ಮೋಸ ಹೋಗಿದ್ದೀರಾ, ಕೋರ್ಟ್ಗೆ ಹೋಗೋಕ್ಕಾಗಲ್ಲ.
ಹೌದು ಹೌದು ಹೌದು
ಯಾಕಂದ್ರೆ ನಿಮ್ಗೆ ಯಾವುದು ದಾಖಲೆಗಳು ಕೊಟ್ಟೇ ಇಲ್ಲ ಅವರು, ಕೊಡೋದು ಇಲ್ಲ.
ಹೌದು ರೀ ಸರ್.
ಮನೆ ಹತ್ರ ಬಂದು ಹೊಡಿತಾರೆ.
ನಮ್ದು ಒಂದೇ ಅಲ್ಲ ರೀ ಸರ, ಅವು ಬರೇ ಹತ್ತು ಸಾವಿರ ರೂಪಾಯಿ ತೊಗೊಂಡಿದ್ದಕ್ಕೆ ಹತ್ತು ಹತ್ತು ಲಕ್ಷ ರೂಪಾಯಿ ಈ ಈ ಥರ ಅದಾವೆ ರೀ ಅವು. ಅದ್ರ ಮ್ಯಾಗ ಅದು ಏನಾಗಲ್ಲ, ತಲೆ ಕೆಡಿಸ್ಕೊಬ್ಯಾಡ್ರಿ ನೀವು, ಕಟ್ಟಿರಿ ಕ್ಲೋಸ್ ಆಗತ್ತೆ ಅಂತ ಹೇಳ್ತಾರೆ ರೀ ಅವ್ರು ನಮ್ಗೆ.
ಅದು ಹೆಂಗ್ರಿ ಹತ್ತು ಲಕ್ಷ ಹಾಕ್ಬಿಟ್ಟು ಅದು ಹೆಂಗ್ರಿ ಕ್ಲೋಸ್ ಮಾಡ್ತಾರೆ ಅಂದ್ರೆ ಅಷ್ಟು ದೊಡ್ಡ ಮೋಸಗಾರ ಇವರು. ಬ್ಯಾಂಕ್ನವ್ರು ಹೆಂಗ್ರಿ ಹತ್ತು ಲಕ್ಷ ತೋರಿಸ್ತಾರೆ?
ಹಾಂ, ನಿಮ್ಮ ನಿಮ್ಮ ಸಂಘದ ಮ್ಯಾಗ ಇರ್ತಪ್ಪ ಅದು ಡಿಪಾಸಿಟ್ ಇರ್ತದೆ, ಅದಕ್ಕೆ ಬಡ್ಡಿ ಬೀಳ್ತಿರಲ್ಲ ಅಂತ ಹೇಳ್ತಾರೆ ಅವ್ರು ನಮ್ಗೆ.
ನನಗೆ ಫಸ್ಟು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡು, ಬಡ್ಡಿ ಬೀಳ್ತಾ ಇದೆ ಅಂದರೆ ಅಪ್ಪ ನನ್ನ ನನ್ನ ಅಕೌಂಟಲ್ಲಿ ನೀನು ಯಾಕೆ ಹಾಕ್ತೀಯಾ ಹತ್ತು ಲಕ್ಷನ?
ಹಾಂ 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 ಹೌದು ಹೌದು ಹೌದು.
ನಮ್ಮ ಕಡೆ ಯಾರು ದುಡ್ಡೇ ತೊಗೊಂಡಿಲ್ವಲ್ಲ, ಯಾಕೆ ಹಾಕ್ತೀಯಾ ಹತ್ತು ಲಕ್ಷ? ಬೇರೆ ಕಡೆ ಹೋದ್ರೆ ನೀವು ಬೇರೆ ಸಾಲ ತಗೊಳಕ್ಕಾಗಲ್ಲ ಗೊತ್ತಾ ನೀವು?
ನ ಮ್ಯಾಗ ಅಕೌಂಟು ರೆಡಿ ಮಾಡಿರ್ತಾರೇನು ರೀ ಸರ್ ಅವರು?
ನೋಡಿ, ನಿಮ್ಮ ಹೆಸರಲ್ಲಿ ಹತ್ತು ಹದಿನೈದು ಲಕ್ಷ ಅಂತ ತೋರಿಸ್ತಾರೆ.
ಹಾಂ ಸರ್.
ನೀವೆಲ್ಲೋದ್ರೂ ನೀವು ಸಾಲ ತಗೊಳಕ್ಕಾಗಲ್ಲ, ಅವಾಗ ಮುಗೀತು ನಿಮ್ಮ ಕತೆ.
ಹಾಂ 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 ಸರಿ ಸರ್.
ಅವ್ರು ಹೇಳ್ದಂಗೆ ಕೇಳಬೇಕು, ಅವರು ಗುಲಾಮ್ರಾಗಬೇಕು. ಅವಾಗ ನೆಕ್ಸ್ಟ್ ನೀವೇನು ಕೇಳಕ್ಕೆ ಹೋದ್ರೆ ನೀವು ತಗೊಂಡ್ರೆ ಎಲ್ಲ ಸಾಲನ ಕಟ್ಟು, ಆಮೇಲೆ ಅವ್ರಿಗೆ ಹೇಳಿ ಕೇಳ್ದಂಗೆಲ್ಲ ಅದು ದುಡ್ಡು ಕೊಡ್ತಾ ಹೋಗಬೇಕು.
ಹ್ಞೂ.
ಅವಾಗ ಅವ್ರು ಹ್ಞೂ ಅಂದರೆ ಮಾತ್ರ ಹಾಂ
ಈಗ ಈಗ ನಾವು ನಾಲ್ಕೂವರೆ ನಾಲ್ಕೂವರೆ ಲಕ್ಷ ರೂಪಾಯಿ ಐತಲ್ಲ ಸರ್, ನಮ್ಗೆ ಐದು ಲಕ್ಷ ರೂಪಾಯಿ ಅದ್ರ ಮ್ಯಾಗ ಕುಂದರ್ಸ್ರಿ, ಕುಂದರ್ಸಿದ್ದು ಒಂದು ಲೆಟ್ರ್ ತೊಗೊಂಬರ್ರಿ, ನಾವು ಅಂದ್ರೆ ಕಟ್ತೀವಿ ಅಂತ ಹೇಳಿದ್ರಂದ್ರೆ ಕಡಿಮೆ ಮಾಡಲ್ಲ ಮಾಡೋಕ್ಕಾಗಲ್ಲ ಏನು ಸರ್ ಅವ್ರಿಗೆ?
ಹ್ಞೂ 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 ಅಲ್ಲಲ್ಲ, ಅವ್ರು ಏನು ನಿಮ್ಮ ಇವರೇ ನಿಮ್ಮ ಅಕೌಂಟ್ ಅವ್ರು ಕೊಟ್ಬಿಟ್ಟಾಯ್ತು, ಅವ್ರು ಏನು ಬೇಕಾದ್ರೂ ಮಾಡ್ಕೋಬೋದು ಇನ್ಮೇಲೆ. ನೀವು ಅನುಭವಿಸಿ ಇವಾಗ.
ಮಾಡ್ಕೊಂಬ ಹೌದು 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 ಹಂಗಾಗಿ ಆಗೈತೆ ಬಿಡಿರಿ ಸರ್ ಈಗ.
ಮತ್ತೆ ಇಷ್ಟೊಂದು ಮೋಸ ಮಾಡಿರೋರು ಹಾಂ ನಿಮ್ಮ ಡಾಕ್ಯುಮೆಂಟ್ ಕೊಡ್ತಾರೇನ್ರಿ ಅವರು? ಮುಂದೆನೂ ಮೋಸ ಮಾಡಲ್ಲ ಅಂತ ಏನು ಗ್ಯಾರಂಟಿ?
ಏನು ಕೊಡೋದಿಲ್ಲ ಬಿಡಿ ಸರ್.
ಈಗ ಎಲ್ಲರ ಹತ್ರ ಆಧಾರ್ ಕಾರ್ಡ್ ಬೇರೆ ಕಲೆಕ್ಟ್ ಮಾಡ್ಕೊತಾವ್ರಪ್ಪ, ಪ್ಯಾನ್ ಕಾರ್ಡು ಆಧಾರ್ ಕಾರ್ಡ್ ಅಂತ.
ಹೌದು ಹೌದು ಹೌದು. ಹಾಂ, ನನ್ನ ನಮ್ಮಂಥ ಜನ ಜಗ್ಗ ಜನ ಅದಾರ ರೀ ಸರ್, ಸಾವಿರಾರು ಜನ ಅದಾರ.
ಜನ ನೋಡಿ, ಒಬ್ಬೊಬ್ಬರ ಒಬ್ಬರಾಗಿ ಬುದ್ಧಿ ಕಲೀರಿ, ಜಾಣ್ರಾಗಿ. ನಾ ಇನ್ನೇನು ಹೇಳೋಕ್ಕಾಗತ್ತಿಲ್ಲ ನಿಮಗೆ? ಹಾಂ, ಕೇಳಿ ಕೇಳ್ಬಿಟ್ಟು ನಂಗೆ ಒಂದು ವಿಡಿಯೋ ಮಾಡಿ ಕಳಿಸಿ.
ಹೌದು, ಆಯ್ತು ಹೇಳ್ರಿ ಸರ್, ಅಷ್ಟು ಮಾಹಿತಿ ಹೇಳ್ಕಾಟ ಏನು ಅನ್ನೋದು ಕೇಳ್ಕಾಟ ನಾವು ಹೊಳ್ಳಿ ಫೋನ್ ಹಚ್ತೇನೆ ರೀ ಸರ್ ನಿಮ್ಗೆ.
ಆಯ್ತು, ಇವೆಲ್ಲ ನೀವು ವಿಡಿಯೋ ಮಾಡದೆ ಇನ್ನೂ ಮಾಡ್ತಾರೆ ಅವ್ರು.
ಸರಿ ಸರ್, ಸರಿ ಸರ್.
ಅವ್ರಿಗೆ ಹೆದರೋದೇ ವಿಡಿಯೋಗಳಿಗೋಸ್ಕರ. ಅವ್ರದ್ದು ಯಾವ ವಿಡಿಯೋಗೆ ಹೋಗಿ ಮರ್ಯಾದೆ ತೆಗೆದ್ರೆ ಅದು ವೀರೇಂದ್ರ ಹೆಗ್ಗಡೆ ಅವ್ರಿಗೂ ಈ ಥರ ಹೆಣ್ಮಕ್ಳನ್ನ ಬಿಟ್ಬಿಟ್ಟೆ ಅವ್ರು ನಿಂತಿರೋ ನಿಮ್ಮ ಕಡೆಯಿಂದ.
ಹಾಂ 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 ಹ್ಞೂ
ನನಗೆ ಹೆಣ್ಮಕ್ಳು ಹ್ಞೂ ಇದನ್ನ ಬಡ ಜನಗಳ ಸೇವೆ, ಇದೇನಾ ಹೆಗ್ಗಡೆ ಎಷ್ಟು ವಯಸ್ಸಾಗಿದೆ ಆ ಮನುಷ್ಯನಿಗೆ, ಇದೇನಾ ಬಡ ಜನರ ಸೇವೆ?
ಹಾಂ ಹೌದು ಹೌದು.
ಒಂದು ಲೆಕ್ಕ ಕೊಡೋಕ್ಕಾಗಲ್ಲ.
ಏ ಆಗಲ್ಲ ಬಿಡ್ರಿ, ಅವ್ರು ಕೊಡುದಿಲ್ಲ ಕೊಡುದಿಲ್ಲ ಅಂತ ಹೇಳ್ತಾರೆ ರೀ ಅವರು. ನಿಮ್ಗೆ ನಾವು ಏನ್ರ ಸಾಲ ಕೊಡೋ ಮುಂದೆ ಈ ಥರ ಫಸ್ಟೇ ಕೇಳ್ಬೇಕಿಲ್ಲ ನೀವು ಅಂತ ಕೇಳ್ತಾರೆ ರೀ ಅವರು.
ವಿಡಿಯೋ ಮಾಡಿ, ಎಲ್ಲನೂ ವಿಡಿಯೋ ಮಾಡಿ. ಆಮೇಲೆ ಹೆಣ್ಮಕ್ಳನ್ನ ಯಾವ ಕಾರಣಕ್ಕೂ ಮನೆ ಒಳಗಡೆ ಸೇರಿಸ್ಬಿಡಿ, ತುಂಬ ದೂರ ನಿಲ್ಲಿಸಿ.
ಹ್ಞೂ
ಸಾಧ್ಯ ಆದರೆ ನಿಮ್ಮ ಮನೆ ಮೇಲೆ ಒಂದು ಸಿ ಸಿ ಕ್ಯಾಮ್ರಾ ಹಾಕ್ಸ್ಕೊಳ್ಳಿ, ಯಾಕಂದ್ರೆ ಅದು ನಿಮ್ಗೆ ಸಾಕ್ಷಿ.
ಹ್ಞೂ ಸರ್.
ಇಲ್ಲಾಂದ್ರೆ ಮನೆ ಒಳಗಡೆ ನುಗ್ಬಿಟ್ಟು ನನಗೇನೋ ತೊಂದರೆ ಕೊಟ್ಟ ಅಂದ್ಬಿಟ್ಟು ಅವರೇ ಕಂಪ್ಲೇಂಟ್ ಕೊಡ್ತಾನೆ.
ಹಾಂ ಹಾಂ
ಹೆಣ್ಮಕ್ಳು ಹುಷಾರು, ಅದು ಆಗಿದೆ.
ಹಾಂ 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 ಹೌದ್ರಾ ಸರ?
ಹ್ಞೂ, ಅದು ಆಗಿದೆ, ಹುಷಾರು. ಹ್ಞೂ,
ನಮ್ಮ ಹೆಣ್ಮಕ್ಳಿಗೆ ಹೆಚ್ಚೆ ಕೇಳಿಸ್ಬಿಡ್ತೀನಿ ಹೇಳಿ ಸರ್, ನಾನು ವಿಡಿಯೋ ಮಾಡ್ತಿರ್ತೇನೆ ರೀ ಅವ್ರನ್ನ ಈ ಥರ ಕೇಳು ಅಂತೇಳಿ.
ಅವೆಲ್ಲ ಇಲ್ಲ ಕಂಪ್ಲೇಂಟ್ ಕೊಟ್ಟಿದ್ರೆ ಸುಮಾರು ಜನ ನನಗೇನು ಹಿಡ್ಕೊಳಕ್ಕೆ ಬಂದ, ನನಗೆ ರೇಪ್ ಮಾಡಕ್ಕೆ ಟ್ರೈ ಮಾಡ್ದ ಅಂದ್ಬಿಟ್ಟು ಇವ್ರು ಕಂಪ್ಲೇಂಟ್ ಸುಮ್ ಸುಳ್ಳು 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 ಕಂಪ್ಲೇಂಟ್ ಕೊಡಕ್ಕೆ ಹೋಗ್ತಾರೆ.
ಹ್ಞೂ ಸರ್.
ಪೊಲೀಸರು ಕೆಲವರೆಲ್ಲ ತಗೊಳಕ್ಕೆ ರೆಡಿ ಇರ್ತಾರೆ.
ಹಾಂ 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 ಹಾಂ
ಅದಕ್ಕೆ ತುಂಬ ದೂರ ನಿಲ್ಲಿಸಿ, ಇಲ್ಲಾಂದ್ರೆ ಮನೆ ಮುಂದೆ ಸಿ ಸಿ ಕ್ಯಾಮ್ರಾ ಹಾಕ್ಸ್ಕೊಂಡು ಒಂದು ಎರಡು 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 ಸಾವಿರ ರೂಪಾಯಿ ಆಗುತ್ತೆ. ಎಲ್ಲ ಲೆಕ್ಕ ಕೊಡೋವರೆಗೂ ಸೇರಿಸ್ಬಿಡಿ ಹೆಣ್ಮಕ್ಳನ್ನ ಅವ್ರನ್ನ.
ಹ್ಞೂ ಸರ್. ಸರ್ ಇಲ್ಲ ಸರ, ನಾನು ವಿಡಿಯೋ ಮಾಡ್ತಿರ್ತೀನಿ, ನಮ್ಮ ಹೆಣ್ಮಕ್ಳನ್ನ ಮಾತು ಮಾತಾಡ್ಸಿ ಬಿಡ್ತೀನಿ ಸರ್.
ಆ ಸಂಘದವ್ರು ಬಿಟ್ಟರೆ ಯಾರೂ ಈ ಥರ ಮಾಡಲ್ಲ.
ಈ ಥರ ಕೇಳು, ಈ ಥರ ಕೇ ಕೊಟ್ಟರೆ ನಾವು ಕಟ್ತೀವಿ, ಇಲ್ಲಕಂದ್ರೆ ಕಟ್ಟೋದಿಲ್ಲ ರೀ ಅಂತ ಹೇಳ್ಕಾಟ ವಿಡಿಯೋ.
ವಿಡಿಯೋ ಮಾಡಿ ಅಲ್ಲ, ನೀವು ಕೇಳಿಸು, ನೀವು ಸ್ಪಾಟಲ್ಲಿ ಇರಬಾರ್ದು. ನೀವು ಸ್ಪಾಟಲ್ಲಿ ಇದ್ರೆ ಸಾಕು, ಅವರೇ ಬಂದು ನಿಮ್ಮ ನಿಮ್ಮ ಕೈ ಮುಟ್ತಾರೆ ಬೇಕಾದ್ರೆ.
ಹ್ಞೂ ಸರ್.
ಅವಾಗ ಅವರೇ ವಿಡಿಯೋ ಮಾಡ್ಕೊಂಡು ತಗೊಂಡು ಹೋಗ್ತಾರೆ.
ಹಾಂ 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 ಹಾಂ
ಏನು ಮಾಡ್ತೀರಾ
ಓ ಹೋ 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 ಹ್ಞೂ ಸರ್.
ಮತ್ತೆ? ಮೊನ್ನೆ ಹುಣಸೂರು ಹತ್ರನೂ ಹಾಗೆ ಆಗಿದ್ದು.
ಹೌದ್ರಾ ಸರ್?
ಆ ಎಮ್ಮ ದುಡ್ಡು ಕಟ್ಟಲಿಲ್ಲ ಅಂತ ಅವ್ರ ಅಪ್ಪ ಮತ್ತೆ ಅವ್ರ ತಮ್ಮನ ಮೇಲೆ ನಾನು ರೇಪ್ ಮಾಡಕ್ಕೆ ಟ್ರೈ ಮಾಡ್ದೆ ಅಂದ್ಬಿಟ್ಟು ತೊಗೊಂಡೋಗಿ ಕೇಸ್ ಹಾಕ್ ಹಾಕಕ್ಕೆ ಹೋಗೋರೆ.
ಏನು ಮಾಡ್ತೀರಿ, ಆ ಥರನೂ ಮಾಡ್ರಲ್ಲ ರೀ ಸರ್, ಗೊತ್ತಿಲ್ಲ ಬಿಡಿರಿ ಸರ್ ನಮಗಿದು, <laughs> ನೀವು ಹೇಳಿದ್ರೆ ಗೊತ್ತು ನೋಡಿರಿ.
ಅದೇ ನಿಮ್ಗೆ ಗೊತ್ತಿಲ್ಲ, ನಿಮ್ಮಂಥ ಸಾವಿರಾರು ಜನ ನಮಗೆ ಫೋನ್ ಮಾಡ್ತಾರಲ್ಲ. ಆಯಿತು, ಹ್ಞೂ, ವಿಡಿಯೋ ಮಾಡ್ಕೊಳ್ಳಿ ಬಂದಾಗ.
ಓ ಇನ್ನು ಮ್ಯಾಗ ಅವರು ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಭಾಳ ಹುಷಾರ್ ಬೇಕು ಬಿಡ್ರಿ ಅವ್ರು.
ಹುಷಾರು ಹುಷಾರು. ಹ್ಞೂ, ಓಕೆ.
ಹಾಂ ಸರಿ ಸರ್, thanks sir sir ಹೇಳಿದ್ದಕ್ಕೆ.